ಸ್ನೇಹಿತರೆ, ವಿಷನ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮಾನವ ನಿರ್ಮಿಸಿದ ಅದ್ಭುತಗಳಲ್ಲಿ ಒಂದಾದ ಚೈನಾ ದೇಶದ ಗ್ರೇಟ್ ವಾಲ್ ಆಫ್ ಚೈನಾದ ಬಗ್ಗೆ ತಿಳಿದುಕೊಳ್ಳೋಣ. ಗ್ರೇಟ್ ವಾಲ್ ಆಫ್ ಚೈನಾ ಅಂತ ಕೇಳಿದ ಕೂಡಲೇ ಉದ್ದದ ಹಾಗೂ ಎತ್ತರದ ಕಲ್ಲು ಗೋಡೆ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಆದರೆ ಇದು ಕೇವಲ ಕಲ್ಲಿನ ಗೋಡೆ ಅಲ್ಲ, ಇದರ ಹಿಂದೆ ರಾಜಕೀಯ, ಇತಿಹಾಸ ಹಾಗೂ ಸಾವಿರಾರು ಜನರ ಜೀವ ಬಲಿದಾನವಿದೆ. ಈ ಮಹಾಗೋಡೆ ನಿರ್ಮಾಣದ ಹಿಂದೆ ಇರುವ ಉದ್ದೇಶವೇನು, ಇದರ ನಿರ್ಮಾಣದ ಹಿಂದೆ ಎಷ್ಟು ಸಾವಿರ ಜನರ ಶ್ರಮವಿದೆ, ಇದನ್ನು ನಿರ್ಮಿಸಿದವರು ಯಾರು, ಇವೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಚೈನಾ ದೇಶದ ಇತಿಹಾಸವನ್ನು ನೋಡಿದರೆ ಇದು ನಮ್ಮ ಭಾರತದ ತರನೇ ಹಲವು ಶತಮಾನಗಳ ಕಾಲ ಅನೇಕ ರಾಜರುಗಳ ಆಳ್ವಿಕೆಗೆ ಒಳಪಟ್ಟಿತ್ತು. ಚೈನಾದ ಉತ್ತರ ಭಾಗದಲ್ಲಿ ಮಂಗೋಲರು ಮತ್ತು ಇತರ ರಾಜರು ಚೀನಾದ ಸಮೃದ್ಧವಾದ ಹಳ್ಳಿಗಳು, ವಜ್ರ, ಚಿನ್ನ, ಬೆಳ್ಳಿ ಹಾಗೂ ಆಹಾರವನ್ನು ಕದಿಯಲು ಪದೇ ಪದೇ ದಾಳಿ ಮಾಡುತ್ತಾ ಇರುತ್ತಾರೆ. ಮಂಗೋಲರ ದಾಳಿಗೆ ತತ್ತರಿಸಿದ ಚೀನಾದ ಸಾಮ್ರಾಟರು ದೊಡ್ಡ ಗೋಡೆಯನ್ನು ನಿರ್ಮಿಸಲು ನಿರ್ಧರಿಸಿ ಕ್ರಿಸ್ತಪೂರ್ವ ಏಳನೇ ಶತಮಾನದಲ್ಲಿ ಚು, ಕಿ, ವಿ, ಯಾನ್ ರಾಜ್ಯಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ಸಣ್ಣ ಗೋಡೆಗಳನ್ನು ನಿರ್ಮಾಣ ಮಾಡಿಕೊಳ್ಳುತ್ತಾರೆ. ಈ ರೀತಿ ಎಲ್ಲ ರಾಜರು ಸಣ್ಣ ಸಣ್ಣ ಗೋಡೆಗಳನ್ನು ನಿರ್ಮಿಸಿಕೊಂಡು ತಮ್ಮ ತಮ್ಮ ರಾಜ್ಯಗಳನ್ನು ವಿರೋಧಿಗಳಿಂದ ರಕ್ಷಣೆ ಮಾಡಿಕೊಳ್ಳುತ್ತಾರೆ. ಆದರೆ ನಾವು ಇಂದು ನೋಡುವ ಗ್ರೇಟ್ ವಾಲ್ ಆಫ್ ಚೈನಾ ಅದನ್ನು ನಿರ್ಮಿಸಿದವನು ಕ್ವಿನ್ she Huang ಎಂಬ ಸಾಮ್ರಾಟ. ಕ್ರಿಸ್ತಪೂರ್ವ ಇನ್ನೂರ ಇಪ್ಪತ್ತೊಂದರಲ್ಲಿ ಸಣ್ಣ ರಾಜ್ಯಗಳನ್ನೆಲ್ಲ ಏಕೀಕರಿಸಿ ಅಲ್ಲಿ ನಿರ್ಮಾಣವಾಗಿದ್ದ ಸಣ್ಣ ಗೋಡೆಗಳನ್ನು ಒಟ್ಟಾಗಿಸಿ ಇಂದು ನಾವು ಕಾಣುವ ಮಹಾಗೋಡೆಯ ರೂಪವನ್ನು ನೀಡುತ್ತಾನೆ. ಚೀನಾ ದೇಶವನ್ನು ಬೃಹತ್ ಕೋಟೆಯಂತೆ ಮಾಡಿ ದಾಳಿಕೋರರನ್ನು ಶಾಶ್ವತವಾಗಿ ತಡೆಯುವುದು ಅವನ ಗುರಿಯಾಗಿತ್ತು. ಈ ಮಹಾಗೋಡೆಯ ವಿಶೇಷ ಸಂಗತಿ ಎಂದರೆ ಅದರ ಉದ್ದ. ಇದರ ಉದ್ದ ಒಂದಲ್ಲ, ಎರಡಲ್ಲ, ನೂರು ಕಿಲೋಮೀಟರ್ ಕೂಡ ಅಲ್ಲ, ಬರೋಬ್ಬರಿ ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಇದೆ. ಇದು ನಮ್ಮ ಭೂಮಿಯ ಅರ್ಧ ಭಾಗಕ್ಕೆ ಸಮ. ಈ ಮಹಾಗೋಡೆ ಚೀನಾದ ಪೂರ್ವ ಕರಾವಳಿ ಸಮುದ್ರದಿಂದ ಪಶ್ಚಿಮದ ಗೋಬಿ ಮರುಭೂಮಿಯವರೆಗೂ ಹಾದು ಹೋಗುತ್ತದೆ. ಈ ಗೋಡೆಯು Dragon ರೀತಿಯೇ ಪರ್ವತಗಳನ್ನು ದಾಟಿ ಕಣಿವೆಗಳು, ಮರುಭೂಮಿ, ನದಿಗಳನ್ನು ದಾಟುತ್ತದೆ. ನಮ್ಮ ಭಾರತದ ಹಿಮಾಲಯ ಹೇಗೆ ನಮ್ಮನ್ನು ಅತಿಯಾದ ಶೀತಗಾಳಿಯಿಂದ, ಶತ್ರುಗಳಿಂದ ರಕ್ಷಣೆ ನೀಡುತ್ತದೆಯೋ ಅದೇ ರೀತಿ ಈ ಮಹಾಗೋಡೆ ಚೀನಾದ ಗಡಿಯನ್ನು ಕೋಟೆಯಂತೆ ರಕ್ಷಿಸಿತ್ತು. ಈ ಗೋಡೆಯನ್ನು ನಿರ್ಮಾಣ ಮಾಡಿದವರು ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಪ್ಪತ್ತೊಂದನೇ ಶತಮಾನದ ರೀತಿ ಆಗ ಕ್ರೇನ್, ಲಾರಿ, ಟ್ರಕ್ಗಳು, ಭಾರವಾದ ಯಂತ್ರಗಳು ಇರಲಿಲ್ಲ. ಆದರೂ ಕೇವಲ ಮನುಷ್ಯರು ತಮ್ಮ ಬರಿಗೈಯಿಂದ ಜಗತ್ತಿನ ಅದ್ಭುತವನ್ನು ನಿರ್ಮಾಣ ಮಾಡಿದರು. ಮಹಾಗೋಡೆಯ ನಿರ್ಮಾಣಕ್ಕೆ ಲಕ್ಷಾಂತರ ಕಾರ್ಮಿಕರು, ರೈತರು, ಸೈನಿಕರು, ಸಾಮಾನ್ಯ ಜನರು ಕೇವಲ ಅವರ ಬರಿಗೈಯಿಂದ ನಿರ್ಮಿಸಿದ್ದಾರೆ. ಆರಂಭದಲ್ಲಿ ಇದರ ನಿರ್ಮಾಣಕ್ಕೆ ಕೇವಲ ಮಣ್ಣು, ಕಲ್ಲು ಮತ್ತು ಮರದನ್ನು ಒತ್ತಿ ಒತ್ತಿ ಗಟ್ಟಿಯಾಗಿ ಗೋಡೆಯಂತೆ ನಿರ್ಮಿಸಲಾಗಿತ್ತು.
ಇದರ ನಿರ್ಮಾಣ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಕಠಿಣ ಸಂದರ್ಭದಲ್ಲಿ ಕೆಲಸ ಮಾಡಬೇಕಾಗಿತ್ತು. ಮರುಭೂಮಿಯ ಉರಿಬಿಸಿಲು, ಪರ್ವತಗಳ ಶೀತಗಾಳಿ, ತಿನ್ನಲು ಸರಿಯಾದ ಆಹಾರ ಕೂಡ ಇರುತ್ತಿರಲಿಲ್ಲ. ಇನ್ನು ರೋಗಗಳ ಕಾಟ ಬೇರೆ. ಇದರೆಲ್ಲರ ಪರಿಣಾಮವಾಗಿ ಲಕ್ಷಾಂತರ ಜನರು ಸಾವನ್ನಪ್ಪಿದ್ದರು. ಮೃತಪಟ್ಟ ಕಾರ್ಮಿಕರ ಮೃತದೇಹಗಳನ್ನು ಗೋಡೆಯ ಕೆಳಗೆ ಹೂತು ಬಿಡುತ್ತಿದ್ದರು. ಈ ಕಾರಣದಿಂದ ಇದಕ್ಕೆ ಲೋಕದ ಅತಿ ದೊಡ್ಡ ಸಮಾಧಿ ಎಂಬ ಕುಖ್ಯಾತಿಯೂ ಇದೆ. ನಂತರ ಬಂದ ಮಿಂಗ್ ರಾಜವಂಶದ ಆಡಳಿತದಲ್ಲಿ ಈ ಗೋಡೆಯನ್ನು ಮತ್ತೆ ಮರುನಿರ್ಮಾಣ ಮಾಡುತ್ತಾರೆ. ಆದರೆ ಈ ಬಾರಿ ಮರ ಮಣ್ಣಿನ ಬದಲು ಗಟ್ಟಿಯಾದ ಕಲ್ಲು ಮತ್ತು ಇಟ್ಟಿಗೆಗಳಿಂದ ಕಟ್ಟಿ ಗೋಡೆಯನ್ನು ಇನ್ನಷ್ಟು ಬಲಪಡಿಸುತ್ತಾರೆ. ಈ ಗೋಡೆಯು ಎಲ್ಲ ಕಡೆ ಒಂದೇ ರೀತಿ ಇಲ್ಲ. ಕೆಲವು ಕಡೆ ಎತ್ತರ ಎಂಟು ಮೀಟರ್ ಇದ್ದರೆ ಇನ್ನು ಕೆಲವು ಕಡೆ ಹದಿನೈದು ಮೀಟರ್ ಇದೆ. ಇದರ ಅಗಲ ಐದರಿಂದ ಏಳು ಮೀಟರ್ ಇದೆ. ಈ ಗೋಡೆಯ ಮೇಲೆ ಕೆಲವು ಕಿಲೋಮೀಟರ್ಗಳ ಅಂತರದಲ್ಲಿ ಗೋಪುರಗಳನ್ನು ನಿರ್ಮಿಸಲಾಗಿತ್ತು. ಚೀನಾದ ಸೈನಿಕರು ಶತ್ರುಗಳ ಚಲನವಲನಗಳ ಮೇಲೆ ನಿಗಾ ವಹಿಸುತ್ತಿದ್ದರು. ಏನಾದರೂ ದಾಳಿಗಳಾದರೆ ದೀಪ ಅಥವಾ ಬೆಂಕಿಯಿಂದ ಸಂದೇಶಗಳನ್ನು ಕಳಿಸಿ ಇತರರಿಗೆ ಎಚ್ಚರಿಕೆ ಸಂದೇಶವನ್ನು ನೀಡುತ್ತಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯುನೆಸ್ಕೋ ಸಂಸ್ಥೆಯು ಮಹಾಗೋಡೆಯನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿಸಿತ್ತು. ಜನಸಾಮಾನ್ಯರು ಈ ಗೋಡೆಯನ್ನು ಸ್ಪೇಸಿಂದ ನೋಡಬಹುದು ಎಂದು ನಂಬುತ್ತಾರೆ. ಆದರೆ ವಿಜ್ಞಾನಿಗಳ ಪ್ರಕಾರ ಬರೀ ಕಣ್ಣಿಂದ ಸ್ಪಷ್ಟವಾಗಿ ಕಾಣುವುದಿಲ್ಲ ಎಂದು ಹೇಳುತ್ತಾರೆ. ಪ್ರತಿ ವರ್ಷ ಸರಿಸುಮಾರು ಒಂದು ಕೋಟಿಗೂ ಹೆಚ್ಚು ಪ್ರವಾಸಿಗರು ಮಹಾಗೋಡೆಯನ್ನು ವೀಕ್ಷಿಸುತ್ತಾರೆ. ಇವತ್ತಿಗೂ ನಿಂತಿರುವ ಈ ಭವ್ಯ ಮಹಾಗೋಡೆ ಕೇವಲ ಕಲ್ಲು ಮಣ್ಣಿನಿಂದ ಅಲ್ಲ, ಸಾವಿರಾರು ಜನರ ಪರಿಶ್ರಮ, ಜೀವದಾನದ ಮೇಲೆ ನಿಂತಿದೆ. ಇದು ಕೇವಲ ಗೋಡೆಯಲ್ಲ, ಅದ್ಭುತ ಇತಿಹಾಸ ಮತ್ತು ಜೀವಂತ ಕಥೆಯಾಗಿದೆ. ಈ ಮಹಾಗೋಡೆಯು ನಾವು ಒಗ್ಗಟ್ಟಿನಿಂದ ಒಟ್ಟಾಗಿ ಕೆಲಸ ಮಾಡಿದರೆ ಎಂತಹ ಎತ್ತರವನ್ನಾದರೂ ತಲುಪಬಹುದು ಎಂಬ ಸಂದೇಶವನ್ನು ನೀಡುತ್ತದೆ. ಚೀನಾದ ಮಹಾಗೋಡೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.